ನಮಸ್ತೆ ವೀಕ್ಷಕರೇ, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಶಂಕರಣ್ಣನಿಗೆ, ಶಂಕರಣ್ಣನಿಗೆ, ನಾಯಕ ಶಂಕರಣ್ಣನಿಗೆ, ಶಂಕರಣ್ಣನಿಗೆ, ಶಂಕರಣ್ಣನಿಗೆ.
ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹು ದೊಡ್ಡ ಸವಾಲು ಏನು ಅಂದರೆ, ಮುಂದಿನ ದಿನಗಳಲ್ಲಿ ಗ್ರೇಟರ್ ಬೆಂಗಳೂರು ಅಥವಾ ಪುರಸಭೆ ಆಗುವಂಥ ನಿಟ್ಟಿನಲ್ಲಿ ಇವತ್ತಿನ ವಾತಾವರಣ ಇದೆ. ಈ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಮುಖಂಡರು ಸೇರಿಕೊಂಡು ನಾವೊಂದು ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಕಟ್ಟಬೇಕು. ಈಗಿನ ಹಾಗೆ ಒಂದು ಗ್ರಾಮ ಪಂಚಾಯಿತಿ ಕಟ್ಟಬೇಕು ಅಂತೇಳಿ ನಾವು ಈಗಾಗಲೇ 2 ಫ್ಲೋರು ಮೋಲ್ಡನ್ನು ಹಾಕಿದ್ದೇವೆ. ಅದನ್ನು ನಮ್ಮ ಅವಧಿ ಮುಗಿಯೋಷ್ಟರೊಳಗಡೆ ಅದನ್ನು ಮುಕ್ತಾಯ ಮಾಡಬೇಕು. ಅದನ್ನು ಒಂದು ದೊಡ್ಡ ಸವಾಲಾಗಿ ನಾವೆಲ್ಲರೂ 21 ಜನ ಸದಸ್ಯರು ಸ್ವೀಕರಿಸಿದ್ವಿ. ಆ ಒಂದು ಕಾರ್ಯವನ್ನು ಈ ಒಂದು 6 ತಿಂಗಳೊಳಗಡೆ ನಮ್ಮ ಏನು ಅವಧಿಗಳಿದೆ, ಈ ಗ್ರಾಮ ಪಂಚಾಯಿತಿ ಅವಧಿ, ಅಷ್ಟರೊಳಗೆ ನಾವೆಲ್ಲರ ಸಹಕಾರ ತಗೊಂಡು ಅದನ್ನು ಸಂಪೂರ್ಣಗೊಳಿಸ್ತೀವಿ ಅಂತ ಹೇಳಿ ನಮಗೆ ಎಲ್ಲ ಸದಸ್ಯರು ಒಂದು ಭರವಸೆ ಮೇರೆಗೆ ಇವತ್ತು ಆ ಒಂದು ಕಾರ್ಯವನ್ನು ಅಧ್ಯಕ್ಷರು, ಉಪಾಧ್ಯಕ್ಷರು ಮಾಡಬೇಕು. ಆ ಒಂದು ದೊಡ್ಡ ಸವಾಲನ್ನು ಸ್ವೀಕಾರ ಮಾಡಬೇಕು. ಇವತ್ತಿಂದನೇ, ನಾಳೆಯಿಂದನೇ, ಟೈಮ್ ಇಲ್ಲ. ಪ್ರತಿದಿನ ಪ್ರತಿ ಕ್ಷಣ ಕಾರ್ಯಪ್ರವೃತ್ತರಾಗಿರ್ಬೇಕು. ಆ ಕೆಲಸ ಮಾಡೋ ನಿಟ್ಟಿನಲ್ಲಿ ಎಲ್ಲರೂ ಸಾಗಬೇಕು ಅಂತೇಳಿ ಸಂದರ್ಭ ಸಹಕರಿಸಿದ ಎಲ್ಲ ಮತ್ತೊಮ್ಮೆ ನಾನು ನನ್ನ ಎಲ್ಲ ಸದಸ್ಯರಿಗೆ, ಮುಖಂಡರಿಗೆ ಮತ್ತೊಮ್ಮೆ ನಾನು ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ. ಜೈ ಹಿಂದ್, ಜೈ ಕರ್ನಾಟಕ.
ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರವರ ಚುನಾವಣೆ ನಿಗದಿಯಾಗಿತ್ತು. ಚುನಾವಣೆಯಲ್ಲಿ ನಮ್ಮ ಶೇಖರ್ ಅವರು, ಕೆಂಪನಹಳ್ಳಿ ಶೇಖರ್ ಅವರು ಅಧ್ಯಕ್ಷರಾಗಿ ಹಾಗೂ ಕಾವಲುವಾಸಳ್ಳಿ ಜನತಾ ಕಾಲೋನಿಯ ಸರಸ್ವತಮ್ಮ ಮುನ್ರಾಜ್ ಅವರು ಉಪಾಧ್ಯಕ್ಷರಾಗಿ ಎಲ್ಲ 21 ಜನ ಸದಸ್ಯರು ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಪಂಚಾಯತಿಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಇದನ್ನು ಅವಿರೋಧವಾಗಿ ನನ್ನ ಮತ್ತು ಉಪಾಧ್ಯಕ್ಷರಾಗಿ ಸರಸ್ವತಮ್ಮನವ್ರನ್ನ ಆಯ್ಕೆ ಮಾಡಿರುವಂಥ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಎಲ್ಲ ಹಿರಿಯ ಮುಖಂಡರಿಗೂ ನಾನು ಈ ದಿನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಖ್ಯವಾಗಿ ನನ್ನ ಮಾರ್ಗದರ್ಶಕರು ಆದಂಥ ಹರೀಶ್ ಗೌಡರು ಮತ್ತು ಭೈರಣ್ಣವರು, ವೇಣಣ್ಣವರು, ಆಮೇಲೆ ನಮ್ಮೂರು ಮಂಜಣ್ಣವರು, ಟಿ ವೆಂಕಟೇಶಣ್ಣವರು, ಆಮೇಲೆ ನಮ್ಮ ಅವರಾದ ಮುನ್ರಾಜಣ್ಣವರು, TBC ಬಾಬಣ್ಣವರು, ಇವರೆಲ್ಲರೂ ಅವ್ರ ಸಹಕಾರದಿಂದ ಈ ದಿನ ಕಾವಲಸಳ್ಳಿಯಿಂದ ಸುನೀಲ್ರು, ಇವರೆಲ್ಲರ ಸಹಕಾರದಿಂದ ಒಳ್ಳೆ ಒಳ್ಳೆ ರೀತಿಯಲ್ಲಿ ಈ ಚುನಾವಣೆ ನಡೆದಿದ್ದು, ಮುಂದಿನ ದಿನಗಳಲ್ಲಿ ಈ ಪಂಚಾಯತಿಯನ್ನು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಎಲ್ಲರನ್ನೂ ಜೊತೆಗೂಡಿ ಕರ್ಕೊಂಡು ಹೋಗ್ತೀನಿ ಅಂತ ಈ ದಿನ ಮಾತು ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಜೈ ಭೀಮ್, ಜೈ ಬುದ್ಧ.
ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೀತು. ಅದರಲ್ಲಿ ಸರಸ್ವತಮ್ಮ ಮುನಿರಾಜನ್ ಅವರು ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾದಂಥ ಚಂದ್ರಶೇಖರ್, ಮೂಲ ನಿವಾಸಿಯಾದ ನಮ್ಮ ಸ್ನೇಹಿತರಾದ ಚಂದ್ರಶೇಖರ್ ಅವರೇ, ಅವರು ಉತ್ತಮವಾದ ಕೆಲಸಗಳನ್ನು ಮಾಡ್ತಾ ಎಲ್ಲ ಸದಸ್ಯರನ್ನು ಒಟ್ಟಾಗಿ ಕೂಡಿಸಿ ಕೆಲಸ ಮಾಡಲಿ ಅಂತ ಹೇಳಿ ಆಶೀರ್ವಾದ ಮಾಡಿ.